ಹಾಯ್ ಹಲೋ ನಮಸ್ತೆ ನಾನು ನಿಮ್ಮ ಜಮೀಲ್ ಸಾಗರ್ ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಭರದಿಂದ ಪ್ರಚಾರ ಕೈಗೊಂಡಿರುವ ಬಿ ಜೆ ಪಿ ಪಕ್ಷದ ಹಿರಿಯ ನಾಯಕ ಮಾಜಿ ಸಚಿವ ಲೋಕಸಭಾ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ ಶುಕ್ರವಾರ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿ ತಾಲೂಕಿನ ಕಾರ್ಗಲ್ ಹಾಗೂ ಸಾಗರದ ಪ್ರಮುಖ ಮುಖಂಡರ ಮನೆಗೆ ಭೇಟಿ ನೀಡಿ ಚರ್ಚೆ ನಡೆಸಿದರು ನಂತರ ಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ ಅವರು ಕ್ಷೇತ್ರದಲ್ಲಿ ಪ್ರಚಾರ ಪ್ರಾರಂಭ ಮಾಡಿದ್ದೇನೆ ಸಾಮಾನ್ಯ ಜನರು ತೀರ್ಮಾನ ಮಾಡಿಕೊಂಡಿದ್ದಾರೆ ಈಶ್ವರಪ್ಪರವರನ್ನು ಗೆಲ್ಲಿಸಿಕೊಂಡು ಬರಬೇಕು ಎಂದು ನಾನು ಚುನಾವಣೆಯಲ್ಲಿ ಸ್ಪರ್ಧಿಸುವ ತೀರ್ಮಾನ ಮಾಡಿಕೊಂಡಿದ್ದೇನೆ ಯಾರೇ ಬಂದರೂ ಹಿಂದೆ ಸರಿಯುವ ಪ್ರಶ್ನೆಯಿಲ್ಲ ಇವತ್ತು ಅಮಿತ್ ಶಾ ಹೇಳಿದ್ದಾರೆ ಯಾರೂ ಕೂಡ ಈಶ್ವರಪ್ಪರವರನ್ನು ಸಂಪರ್ಕಿಸುವುದು ಅವಶ್ಯಕತೆ ಇಲ್ಲ ಎಂದು ಅವರ ಮಾತು ಕೇಳಿ ತುಂಬ ಖುಷಿಯಾಯಿತು ಮೋದಿರವರು ದೇಶದಲ್ಲಿ ಕುಟುಂಬ ರಾಜಕಾರಣ ವಿರುದ್ಧ ಹೋರಾಟ ಮಾಡುತ್ತಿದ್ದಾರೆ ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ ಬೆಳೆಸಿಕೊಂಡು ಕುಟುಂಬ ರಾಜಕಾರಣ ಮಾಡುತ್ತಿದ್ದಾರೆ ರಾಜಕಾರಣದಲ್ಲಿ ಶುದ್ಧೀಕರಣ ಮಾಡುವುದು ನನ್ನ ಪ್ರಮುಖ ಆದ್ಯತೆ ನನಗೆ ಅನ್ಯಾಯವಾಗಿದೆ ಅನೇಕ ಹಿಂದುತ್ವವಾದಿ ನಾಯಕರನ್ನು ಪಕ್ಕಕ್ಕೀಡಲಾಗಿದೆ ಹಿಂದುತ್ವ ಉಳಿಯಬೇಕು ಕರ್ನಾಟಕದಲ್ಲಿ ಯಡಿಯೂರಪ್ಪ ಹಾಗೂ ಅವರ ಮಕ್ಕಳ ಕೈಯಲ್ಲಿ ಪಾರ್ಟಿ ಇದೆ ಈ ಎಲ್ಲವನ್ನು ತೆಗೆದುಹಾಕಬೇಕು ಎನ್ನುವ ನಿಟ್ಟಿನಲ್ಲಿ ನಾನು ಮತದಾರರ ಮುಂದೆ ಹೋಗುತ್ತೇನೆ ಎಂದು ಕೆ ಎಸ್ ಈಶ್ವರಪ್ಪರವರು ಸುದ್ದಿ ಮನೆಗೆ ಹೇಳಿಕೆ ನೀಡಿದರು ಸಾಮಾನ್ಯ ಜನರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ ಈಶ್ವರಪ್ಪ ಗೆಲ್ಲಿಸಬೇಕು ಅಂತ ಆ ಸಾಮಾನ್ಯ ಜನರನ್ನ ಅಷ್ಟು ಜನಕ್ಕೆ ಭೇಟಿ ಮಾಡೋಕ್ಕೂ ಇನ್ನೂ ನನ್ನ ಆಗ್ತಾ ಇಲ್ಲ ನಮ್ಮೆಲ್ಲ ಹಿರಿಯ ಸ್ನೇಹಿತರು ಕಾರ್ಯಕರ್ತರು ಪಕ್ಷದಲ್ಲಿದ್ದವರು ಕಾಂಗ್ರೆಸ್ನಲ್ಲಿದ್ದವರು ಜೆ ಡಿ ಎಸ್ನಲ್ಲಿದ್ದವರು ಕಮ್ಯುನಿಸ್ಟ್ ಪಕ್ಷದವರು ಎಲ್ಲರೂ ಕೂಡ ನಾನು ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿ ಸಹಕಾರ ಕೊಡ್ತಾ ಹಾಗಾಗಿ ಆಯಾ ತಾಲೂಕಲ್ಲಿ ಏನು ಇದೆ ಆ ಗ್ರೂಪ್ನ ಕರ್ಕೊಂಡು ಹೋಗ್ತಾ ಇದೆ ಮೊದಲೆಲ್ಲ ಕೂಡ ಅತಿ ಹೆಚ್ಚು ಬೆಂಬಲ ನೆಚ್ಚೆ ಅದು ಒತ್ತಡ ಪ್ರಾರಂಭದಲ್ಲಿ ಸಾಕಷ್ಟಿತ್ತು ನಾನು ತುಂಬ ಸ್ಪಷ್ಟ ಮಾಡಿದ್ದೀನಿ ನಾನು ಚುನಾವಣೆ ನಿಲ್ಲದಂತಿ ದಯವಿಟ್ಟು ನನಗೆ ಮತ್ತೆ ಕರೀಬೇಡಿ ನಮ್ಮ ಮನೆಗೂ ಬಂದು ಕನ್ವಿನ್ಸ್ ಮಾಡಬೇಡಿ ಇದನ್ನು ಹೇಳು ಕಳಿಸಿದ್ದೀನಿ ಇವತ್ತು ತುಂಬ ಸಂತೋಷ ಅಂದರೆ ಅಮಿತ್ ಅವರೇ ಹೇಳಿದ್ದಾರೆ ಇನ್ನೂ ಕಾಂಟ್ಯಾಕ್ಟ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳಿರೋದ್ರಿಂದ ನಂಗೆ ತುಂಬ ಸಂತೋಷ ಆಗಿದೆ ಇವತ್ತು ಯಾಕಂದರೆ ಅವ್ರಿಗೆ ಕ್ಲಿಯರ್ ಆಗಿದೆ ನಾನು ನಿಂತೇ ನಿಲ್ತೀನಿ ಅಂತ ಹಂಗಾಗಿ ಅವ್ರು ಹೇಳಿದ್ದಾರೆ ಇದು ನಂಗೆ ತುಂಬ ಸಮಾಧಾನ ತಂದಿದೆ ಏನು ವಿಶೇಷವಾಗಿ ರಾಜಕಾರಣದಲ್ಲಿ ಶುದ್ಧೀಕರಣ ಆಗ್ಬೇಕು ಶುದ್ಧೀಕರಣ ಪ್ರಮುಖ ಆಗ್ತದೆ ಪ್ರಮುಖ ರಾಜಕಾರಣ ಅಭಿವೃದ್ಧಿ ಕೆಲಸಗಳು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ಕೊಟ್ಟಿರೋಂಥ ಕೆಲಸಗಳೇನೆ ಮಾಡ್ರೆ ಬೇಕಾದಷ್ಟಿದೆ ಜಿಲ್ಲೆಗೆ ಏನೇನು ಅವಶ್ಯಕತೆ ಉಳಿದಿದೆ ಅದರ ಕಡೆ ಆಯಾ ನಮ್ಮ ಪ್ರಮುಖರ ಜೊತೆ ಕೂತು ನಾಗರಿಕರ ಜೊತೆ ಕೂತು ಸಂಘ ಸಂಸ್ಥೆಯ ಜೊತೆ ಕೂತು ಚರ್ಚೆ ಮಾಡಿ ಅವ್ರಿಗೇನು ಅನುಕೂಲ ಬೇಕೋ ಆ ಅಂತ ಪ್ರಯತ್ನ ಮುಂದುವರಿಸ್ತೀವಿ ನನಗೆ ಅನ್ಯಾಯ ಆಗಿದೆ ನಂಬರ್ ಒನ್ ನಂಬರ್ ಟು ಹಿಂದುತ್ವಕ್ಕನ್ನ ಪಕ್ಕಕ್ಕೆ ಸರಿಸಿದ್ದಾರೆ ಅನೇಕ ನಮಗೆ ಹಿಂದುತ್ವ ಕಾರ್ಯಕರ್ತರು ಸಿ ಟಿ ಲವ್ ಇರ್ಬೋದು ಪ್ರತಾಪ್ ಸಿಂಹ ಇರ್ಬೋದು ಕುಮಾರ್ ಹೆಗ್ಡೆ ಇರ್ಬೋದು ಇವಾಗ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು ಇವರೆಲ್ಲರೂ ಪಕ್ಕಕ್ಕೆ ಸರಿಸೋದ ವ್ಯವಸ್ಥೆ ಇದೆ ಹಿಂದುತ್ವ ಉಳಿಬೇಕು ಮತ್ತೊಂದು ನಮ್ಮ ಸಂಘಟನೆ ಇಡೀ ದೇಶದಲ್ಲಿ ಅದಕ್ಕೊಂದು ರೂಪ ಇದೆ ಉದಾಹರಣೆಗೆ ನರೇಂದ್ರ ಮೋದಿಯವರು ಈ ಒಂದು ವಂಶ ಪಾರಂಪರ್ಯ ಆಡಳಿತ ಕುಟುಂಬದ ವ್ಯವಸ್ಥೆ ಇದ್ರ ವಿರುದ್ಧ ಇದೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಇವ್ರ ಕೈಲೇ ಇದೆಯಾ ಇದಕ್ಕೆ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ಸಿನ ಸಂಸ್ಕೃತಿ ಕರ್ನಾಟಕ ಬೆಳೀತಾ ಇದೆ ಯಡಿಯೂರಪ್ಪನವರು ಅವ್ರ ಮಕ್ಕಳು ಅವ್ರ ಕೈಲೇ ಪಾರ್ಟಿ ಇದೆ ಇದನ್ನು ದೂರ ಮಾಡಬೇಕು ನನ್ನ ಆಸೆ ಸರಿ ಈವಾಗಿನ ಪ್ರಕಾರ ಮಿನಿಮಮ್ ಒಂದು ಲಕ್ಷ ನೀಡಲು ಗೆಲ್ತೀನಿ ಈಗಿನ ಪ್ರೆಸೆಂಟ್ ಇನ್ನೂ ಸಾಕಷ್ಟು ಸಮಯ ಇದೆ ನೋಡೋಣ